ಸೈಬರ್ ಕ್ರೈಮ್ ಅಂದ್ರೆ ಯಾರಗ್ ತಾನೇ ಗೊತ್ತಿರ್ಲಿಕ್ಕಿಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಸೈಬರ್ ಕ್ರೈಮ್, ಸೈಬರ್ ವಂಚನೆ ಬಗ್ಗೆ ದಿನ ಕೇಳ್ತಾನೆ ಇರ್ತಾರೆ. ಅದ್ರಲ್ಲೂ ನಮ್ಮ ಸಿಲಿಕಾನ್ ಸಿಟಿಯಲ್ಲಿ ಗಂಟೆಗೆ ಒಂದೊಂದು ಪ್ರಕರಣಗಳು ದಾಖಲಾಗ್ತಾನೆ ಇರ್ತವೆ. ಅಧಿಕಾರಿಗಳು ಇದನ್ನ ಸಾರ್ಟ್ ಔಟ್ ಮಾಡಕ್ಕೆ ತಲೆ ಕೆಡ್ಸ್ಕೊಳ್ತಾನೆ ಇರ್ತಾರೆ, ಹಲವಾರು ಸರ್ಕಸ್ಗಳನ್ನ ಮಾಡ್ತಾನೆ ಇರ್ತಾರೆ. ಅದಂಗೆ ಸೈಬರ್ ವಂಚಕರು ಕೂಡ ಮಾಡ್ರೇಟ್ ಆಗ್ತಾನೇ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ದಿನದಿಂದ ಒಂದ್ ದಿನಕ್ಕೆ ಒಂದು ಆಧಾರ್ ಕಾರ್ಡ್ ಇಂದ ವಂಚನೆ ಮಾಡಿದ್ದಾಯ್ತು, ಅಶ್ಲೀಲ ಫೋಟೋ ವಿಡಿಯೋ ಮುಖಾಂತರ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋದ್ರ ಮುಖಾಂತರ ವಂಚನೆ ಮಾಡಿದ್ದಾಯ್ತು. ಆದ್ರೆ ಇವಾಗ ಸೈಬರ್ ವಂಚಕರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ರೀತಿ ಒಬ್ಬ ಚಿಕ್ಕಮಗಳೂರು ಮೂಲದ ರುದ್ರೇಶ್ ಎಂಬುವರಿಗೆ ಒಂದು ವಿಶೇಷ ಪತ್ರ ಬಂದಿದೆ, ಒಂದು ವೋಚರ್ ಬಂದಿದೆ ಅಂತಾನೆ ಹೇಳ್ಬೋದು. ಈ ಒಂದು ನೀವು ಆಲ್ರೆಡಿ ನೋಡ್ತಿರ್ಬೋದು ಈ ವೋಚರ್ನ ಹೇಗ್ ಬಂದಿದೆ ಅಂತ ಹೇಳಿ. ಈ ಒಂದು ವೋಚರ್ನಲ್ಲಿ ರುದ್ರೇಶ್ ಎಂಬುವರಿಗೆ ಒಂದು ಭಾರತೀಯ ಅಂಚೆ ಕಚೇರಿಯಿಂದ ಒಂದು ಲಗೋಟಿ ಬಂದಿರುತ್ತೆ. ಈ ಲಗೋಟಿನಲ್ಲಿ ಏನಿರುತ್ತೆ ಅಂದ್ರೆ ಒಂದು ವೋಚರ್, ಒಂದು ಬ್ರೋಷರ್ಸ್ ಇರುತ್ತೆ. ನೀವು ಏನ್ ಬಂದಿದ್ದೀರಾ, ನಿಮ್ ಹೆಸರು, ಫಾಲೋ ಅಪ್ ನೇಮು ಇದೆಲ್ಲ ಇರುತ್ತೆ. ಇದು ಒಂದು ಕಡೆ ಆದ್ರೆ ಒಂದು ವೋಚರ್ನಲ್ಲಿ ಒಂದು ಸ್ಕ್ಯಾನ್ ಕೊಟ್ಟಿರ್ತಾರೆ. ಆ ಒಂದು ಸ್ಕ್ಯಾನ್ ಅಂದ್ರೆ ಒಂದು ಸ್ಕ್ರಾಚ್ ನ ಮಾಡಿದ ತಕ್ಷಣ ಆ ಒಂದು ಕೋಡ್ ಏನಿರುತ್ತೆ, ನೀವು 20,60,000 ಗೆದ್ದಿದ್ದೀರಾ ಅಂತ ಹೇಳಿ ಒಂದು SMS ಕೂಡ ಕೊಟ್ಟಿರ್ತಾರೆ. ಅದ್ರ ಕೆಳಗಡೆ ನೀವು ಅಬ್ಸರ್ವ್ ಕೂಡ ಮಾಡ್ತಿರ್ಬೋದು, ಅದ್ರ ಕೆಳಗಡೆ ಫೋನ್ ನಂಬರ್ ಕೂಡ ಇದೆ. ಅದ್ರ ಇನ್ನೊಂದು ಒಂದು ಲೆಫ್ಟ್ ಸೈಡ್ ಅಲ್ಲಿ ಏನಿದೆ ಒಂದು QR code ಕೂಡ ಇದೆ. ಈ QR code ನ ಅಪ್ಪಿ ತಪ್ಪಿ ಏನಾದ್ರೂ ಈ ರುದ್ರೇಶ್ ಎಂಬುವರು ಸ್ಕ್ಯಾನ್ ಮಾಡಿದ್ರೆ ಅಥವಾ ಈ ಒಂದು ನಂಬರ್ ಏನ್ ಕಾಣಿಸ್ತಿದೆ ಈ ನಂಬರ್ಗೆ ಕಾಲ್ ಮಾಡಿದ್ರೆ ಇವರ ಅಕೌಂಟ್ ನಲ್ಲಿರುವಂತಹ ಒಂದೊಂದು ಪೈಸಾ ಕೂಡ ಗೋವಿಂದ ಆಗಿ ಬಿಡ್ತಿತ್ತು. ಆದ್ರೆ ಪುಣ್ಯ ಇವರು ರುದ್ರೇಶ್ ಎಂಬುವರು ಏನಿದ್ದಾರೆ ಅದನ್ನ ಸ್ಕ್ಯಾನ್ ಕೂಡ ಮಾಡಿಲ್ಲ. ತಕ್ಷಣ ಒಂದು ಅವ್ರಿಗೊಂದು ಸಿಕ್ಸ್ ಸೆನ್ಸ್ ಅನ್ಸಿದೆ ಅನ್ಸುತ್ತೆ, ಅದನ್ನ ಹೋಗಿ ಸೈಬರ್ ಕ್ರೈಮ್ ಅವ್ರಿಗೆ ಕೂಡ ಕೊಟ್ಟಿದ್ದಾರೆ, ಇದೇನೋ ಫೇಕ್ ಅಂತ ಅನ್ಸ್ತಿದೆ ನೋಡಿ ಅಂತ ಹೇಳಿ. ಅದನ್ನ ತಪಾಸಣೆ ಮಾಡಿದಂತಹ ಸೈಬರ್ ಅಧಿಕಾರಿಗಳೇ ಒಂದು ಶಾಕ್ ಆಗಿ ಹೋಗಿಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅಪ್ಪಿ ತಪ್ಪಿ ಇವ್ರು ಏನಾದ್ರೂ ಆ ಒಂದು QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಇವರ ಒಂದು ಅಕೌಂಟ್ನಲ್ಲಿ ಇದ್ದಂತಹ ಒಂದೊಂದು ರೂಪಾಯಿ ಕೂಡ ಆ ಸೈಬರ್ ವಂಚಕನ ಪಾಲಾಗಿ ಹೋಗ್ತಿತ್ತು. ಆದ್ರೆ ಒಂದು ಪುಣ್ಯ ಮಾಡಿದ್ರು ಅಂತಾನೆ ಅನ್ಸುತ್ತೆ, ಒಂದು ರೂಪಾಯಿ ಕೂಡ ಇವ್ರಿಗೆ ಲಾಸ್ ಆಗಿಲ್ಲ ಮತ್ತೆ ಆ ಸೈಬರ್ ವಂಚಕನ ಒಂದು ಬಲೆಗೆ ಇವರು ಬಿದ್ದಿಲ್ಲ. ಇದು ನಾನು ಸಾರ್ವಜನಿಕರ ಒಂದು ಕಣ್ಣಿಗೆ ಕೂಡ ಬಿದ್ದಿದೆ. ಇದಕ್ಕೋಸ್ಕರ ನಾವೇನ್ ಹೇಳ್ತಿದೀವಿ ಅಂತ ಹೇಳಿದ್ರೆ, ಈ ತರ ಸೈಬರ್ ವಂಚಕರು ಒಂದೊಂದು ಉಪಾಯಗಳನ್ನ ಮಾಡ್ತಾನೆ ಹೋಗ್ತಿರ್ತಾರೆ ನಿಮ್ಮನ್ನ ವಂಚನೆ ಮಾಡೋದಕ್ಕೆ. ಆದಷ್ಟು ನೀವು ಒಂದು ಆಸೆ ಬುರುಕರಾಗಿಲ್ದೆ, ಆ ಆಸೆ ಬುರುಕತನಕ್ಕೆ ಹೋಗದೆ, ಇದು ನಿಜವಾ ಫೇಕಾ ಒಂದ್ಸಲಿ ಸ್ಕ್ಯಾನ್ ಮಾಡ್ಕೊಳೋದು, ಗೂಗಲ್ ಮಾಡೋದು, ಅಥವಾ ನಿಮ್ಮ ಅಕ್ಕಪಕ್ಕದ ಸೈಬರ್ ಅಧಿಕಾರಿಗಳಂತೂ ಇದ್ದೇ ಇರ್ತಾರೆ, ಅವ್ರಿಗೆ ಹೋಗಿ ತೋರ್ಸೋದ್ರ ಮುಖಾಂತರ ಈ ಒಂದು ವಂಚನೆಯಿಂದ ಮುಕ್ತಿ ಪಡೀರಿ ಅಂತ ಹೇಳ್ತಾ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Karnataka TV. ಇದು ಕನ್ನಡಿಗರ ಧ್ವನಿ.